ನಮಸ್ಕಾರ ವೀಕ್ಷಕರೇ, ಎಸ್ ಎನ್ ನ್ಯೂಸ್ಗೆ ಸ್ವಾಗತ. ನಾನು ಆಕಾಶ್ ತಾಳಿಕೋಟಿ. ಈಗ ಮುಖ್ಯಾಂಶಗಳು. ಯರೇಹಂಚಿನಾಳ ಗ್ರಾಮದಲ್ಲಿ ರೈತರಿಗೆ ಜಿಂಕೆಗಳ ಹಾವಳಿ. ಸಿದ್ಧಗಂಗಾ ಮಠಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಭೇಟಿ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಜಿಂಕೆಗಳ ಹಾವಳಿ ವಿಪರೀತವಾಗಿದೆ. ಇನ್ನು ರೈತಾಪಿ ವರ್ಗದವರು ಕಂಗಾಲಾಗಿದ್ದಾರೆ.
ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಮತ್ತು ಸುತ್ತಮುತ್ತಲಿನ ಗ್ರಾಮದ ಜಮೀನುಗಳಲ್ಲಿ ಜಿಂಕೆಗಳ ಹಾವಳಿ ವಿಪರೀತವಾಗಿದ್ದು ರೈತಾಪಿ ವರ್ಗದವರು ಕಂಗಾಲಾಗಿದ್ದಾರೆ. ಹಲವು ವರ್ಷಗಳ ನಂತರ ಈ ಬಾರಿ ಕೃಷಿ ಚಟುವಟಿಕೆಗಳಿಗೆ ಉತ್ತಮವಾದ ಮಳೆಯಾಗಿದ್ದು ರೈತಾಪಿ ವರ್ಗ ಸಂಭ್ರಮದಿಂದ ಬಿತ್ತನೆ ಕಾರ್ಯ ಮಾಡಿದ್ದಾರೆ. ಆದರೆ ಸದ್ಯದಲ್ಲಿಯೇ ಜಿಂಕೆ ಹಾವಳಿಯಿಂದ ಬೆಳೆ ಮೊಳಕೆ ಒಡೆಯುವುದರಲ್ಲಿ ಎರಡು ಎಲೆ ನಾಲ್ಕು ಎಲೆ ಇರುವಾಗಲೇ ಜಿಂಕೆಗೆ ನಾಶವಾಗುತ್ತಿದ್ದು ಜಿಂಕೆಗಳು ತಂಡೋಪತಂಡವಾಗಿ ಕೃಷಿ ಜಮೀನುಗಳಿಗೆ ಲಗ್ಗೆ ಇಡುತ್ತಿರುವ ಈ ಜಿಂಕೆಗಳು ಬೆಳೆಯ ಮೊಳಕೆಯನ್ನು ತಿಂದು ಹಾಕುತ್ತಿರುವುದು ರೈತರಲ್ಲಿ ಆತಂಕವನ್ನುಂಟು ಮಾಡಿದೆ. ಜಿಂಕೆಗಳಿಂದ ಬೆಳೆ ಹಾಳಾದ ಜಮೀನುಗಳಲ್ಲಿ ಮರುಬಿತ್ತನೆ ಕಾರ್ಯ ಮಾಡಬೇಕೆಂದರೆ ಸಾವಿರಾರು ರೂಪಾಯಿ ಸಾಲ ಮಾಡುವ ಪರಿಸ್ಥಿತಿಯನ್ನು ರೈತರು ಎದುರಿಸಬೇಕಾದ ಅನಿವಾರ್ಯತೆ ಇದೆ. ರೈತ ಸಂಪರ್ಕದಿಂದಲೂ ಸಹ ರಿಯಾಯಿತಿ ದರದ ಬಿತ್ತನೆ ಬೀಜ ಸಿಗುವುದು ಅಸಾಧ್ಯವಾಗಿದ್ದು ಒಂದು ಬಾರಿ ಬಿತ್ತನೆ ಬೀಜ ನೀಡಿದ್ದೇವೆ, ಮತ್ತೆ ನಿಮಗೆ ಬಿತ್ತನೆ ಬೀಜ ನೀಡುವುದು ಮುಂದಿನ ಹಿಂಗಾರಿಗೆ ಎಂದು ರೈತರಿಗೆ ಉತ್ತರ ನೀಡುತ್ತಿದ್ದಾರೆ. ರೈತರ ಪರ ಕಾಳಜಿ ಇರುವ ಕೊಪ್ಪಳ ಜಿಲ್ಲಾ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ರೈತರ ಸಹಾಯಕ್ಕೆ ಮುಂದೆ ಬಂದು ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜವನ್ನು ನೀಡುವಂತೆ ಆದೇಶ ಹೊರಡಿಸಬೇಕು ಎಂದು ಯರೇಹಂಚಿನಾಳ ಗ್ರಾಮದವರಾದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ಕೋಳೂರ್ ಇವರು ಆಗ್ರಹಪಡಿಸಿದ್ದಾರೆ.
ನೋಡ್ರಿ ಸರ, ಇವತ್ತು ಮಳೆ ಸಂಪೂರ್ಣ ಆಗೈತಿ. ಸಂಪೂರ್ಣ ಆಗೈತಿ ಅಂತ ಎಲ್ಲವು ಸಬ್ರಾಸ್ ಹೊಲ ಬಿತ್ತಿದ್ವಿ. ಹೊಲ ಬಿತ್ತಿದ್ವಿ, ಎರೆ ಹೊಲ ಒಂದು ಎರಡೆರಡು ನಾಟಿಗೆ ಆಗ್ಯಾವು. ಎರಡೆರಡು ನಾಟಿಗೆ ಅವು ಚಿಗಿರಿ ಜಿಂಕೆಗಳು ಇವತ್ತು ಹೊಲಕ್ಕೆ ನುಗ್ಗಿ ತಂಡೋಪತಂಡ ಎಪ್ಪ ಎಪ್ಪತ್ತರಿಂದ ಎಂಬತ್ತು ಚಿಗಿರಿ ಬರ್ತಾವ್ರಿ. ಬಂದ್ರ ಬಂದ್ರ ಸಾಲಿಡು ತಿನ್ನಕತ್ತೇವು. ಸಾಲಿಡು ತಿನ್ನಕತ್ತೇವು ಅಂದ್ರೆ ಒಂದ್ ಹಿಡಿದು ಮತ್ತೆ ಹೊಳ್ಳಿ ಬಿತ್ತಬೇಕು. ಬೀಜ ತಂದ್ಬೇಕಾದ್ರೆ ಸಾಲ ಮಾಡಿ ಬಿತ್ಬೇಕು. ಬಿತ್ತಬೇಕಾದ್ರೆ ಮತ್ತೆ ಒಂದ್ ಸಲ ಬಿತ್ತಬೇಕಾದ್ರೆ ಕಷ್ಟ ಆಗೈತಿ, ಮತ್ತೆ ಎರಡನೇ ಸಲ ಬಿತ್ತಬೇಕಾದ್ರೆ ಕಷ್ಟ. ಈ ರೈತ ಸಂಪರ್ಕ ಕೇಂದ್ರ ಕೇಂದ್ರದಾಗ ಬೀಜ ಕೊಡಗಲ್ಲ ಅವರು. ಇವತ್ತು ಆಧಾರ್ ಕಾರ್ಡ್ ಎಂಟ್ರಿ ಆಗೈತಿ, ಬರಗಲ್ಲ, ನೀವು ಮುಂದಕ್ಕೆ ತಗೋರಿ ಅಂತಾರೆ. ಮುಂದಕ್ಕೆ ತಗೊಂಡ್ರೆ ಸರ್ಕಾರ ಅವ್ರ ಬೀಜ ರೈತರಿಗೆ ಬಿತ್ತಂತ ರೈತರಿಗೆ ಬೀಜ ಕೊಡಂತ ವ್ಯವಸ್ಥೆ ಆಗ್ಬೇಕು. ಆ ವ್ಯವಸ್ಥೆ ಆಗ್ಲಿಕ್ಕೆ ರೈತರು ಎಲ್ಲಿ ಏನ್ ಮಾಡ್ಬೇಕು? ಸ ಇದಾಗತ್ತಾರೆ. ಸರ್ಕಾರ ಇವತ್ತು ಜಿಂಕೆ ತಿಂದು ಹಾಳಾಗಿದ್ದು ಪರಿಹಾರ ಕೊಡ್ಬೇಕು. ಒಂದು ಅರಣ್ಯ ಇಲಾಖೆ ಎಲ್ಲಾರು ಹೋಗಿ ಜಿಂಕೆ ಪಾರ್ಕ್ ಮಾಡೋಂಥ ವ್ಯವಸ್ಥೆ ಆಗ್ಬೇಕು. ಈ ವ್ಯವಸ್ಥೆ ಮಾಡ್ಲಿಲ್ಲ ಅಂದ್ರೆ ರೈತರ ಮುಂದೆ ಯಾವ ರೈತರು ಬದುಕಕ್ಕೆ ಚಾನ್ಸ್ ಇರಲ್ಲ. ಇವತ್ತು ನಮ್ ಇವತ್ತು ಎರೆಂಚಳ ಅಷ್ಟೇ ಅಲ್ಲ, ಇವತ್ತು ತ ಜಿಲ್ಲಾದ್ಯಂತ ಎಲ್ಲಿ ಬೇಕಲ್ಲಿ ಎರೆ ಹೊಲ್ದಾಗ ಜಿಗಿರಿ ಜಿಂಕಿ ಇವತ್ತು ತಾಂಗ್ಲಾಡ್ತಾವು.
ಸರ್ಕಾರಕ್ಕೆ ಎಷ್ಟೋ ಸಲ ಹಿಂದೆ ಮನವಿ ಮಾಡ್ಕೊಂಡ್ರು ಸರ್ಕಾರದವ್ರು ಏನೂ ಅದಕ್ಕೆ ಕ್ರಮ ಕೈಗೊಂಡಿಲ್ಲ. ಸೀದಾ ಕ್ರಮ ಕೈಗೊಳ್ಬೇಕು, ರೈತರಿಗೆ ಪರಿಹಾರ ಕೊಡ್ಬೇಕು. ಬರ ಪರಿಹಾರ ಕೊಟ್ಟು ರೈತರಿಗೆ ಅನುಕೂಲ ಮಾಡ್ಬೇಕಂದ್ರೆ ರೈತರ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮಕ್ಕೆ ಧನ್ಯವಾದಗಳು.
ಹೋದ ವರ್ಷನೂ ಬರ ಬಿತ್ರಿ, ಈ ವರ್ಷನೂ ಏನೋ ಮಳೆ ಆಗೈತೆ ಅಂದ್ರ ನಮ್ಮ ಭಾಗದೊಳಗೆ ಉಸುಗಿರ್ತದೆ. ಆ ಉಸುಗಿನ ಹೊಲಕ್ಕೆ ಅತಿ ಹೆಚ್ಚು ಮಳೆ ಆಗಿ ಅವು ನಾಶ ಆಗ್ಯಾವು. ಏನೋ ಕರೆ ಹೊಲ ಒಂದಿಟ್ಟು ಉಳ್ದವಂದ್ರು ಒಂದು ನಾಲ್ಕು ಎಕರೆದೊಳಗೆ ದಿಬ್ ದಿಬ್ ಒಂದೂವರೆ ಎಕರೆ ಉಳ್ದೈತೆ ಅಂದ್ರೆ ಅದು ಜಿಂಕಿ ಕಾಟದಿಂದ ಅದು ಹಾಳಾಗೈತಿ. ಆದ ಕಾರಣ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದೇ ಥರನೇ ಆದಂಥ ಸಂದರ್ಭದಲ್ಲಿ ಬಿ ಜೆ ಪಿ ಸರ್ಕಾರ ಪರಿಹಾರನ ಕೊಟ್ಟಿತ್ತು. ಅದೇ ರೀತಿನೂ ಈ ಸರ್ಕಾರನೂ ಪರಿಹಾರ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ತಮ್ಮ ಮುಖಾಂತರ ಕೇಳ್ಕೊಂತೀವಿ.
ಈ ವಿಷಯ ಏನಕ್ಕೆ ಐತ್ರಿ, ಎಲ್ಲ ನೀವು ನಾವು ಹೆಸರು ಬೀಜ ಬಿತ್ತೀವಿ, ಹೆಸರು ಇಷ್ಟು ಹುಟ್ಟವು, ಇಷ್ಟು ಚಿಗುರು ತಿಂದು ಬಿಟ್ಟವು. ಹಾಂ, ಎರಡು ಕುರಿ ಹೊಲ ಬಾಧ ಆಗಿಬಿಟ್ಟದ ಈಗ. ಆ ಸ ಒಂದು ಸಾಲು ಹಿಡ್ದು ತಿನ್ನಕ್ಕೆ ಹತ್ತಿ ಬಿಟ್ಟವು. ಎಲ್ಲಿ ಮಟ್ಟ ಕಾಯ್ಬೇಕು ನಾವು ಅವನ್ನ? ಆ ಎಪ್ಪತ್ತು ಎಂಬತ್ತು ಚಿಗುರಿದಾವು. ಇದಂತಾಗ ರೈತರು ಹೆಂಗೆ ಬಾಳೆ ಮಾಡ್ಬೇಕು? ಎಲ್ಲ ರೈತರು ಬೇರೆ ಸಾಲ ಮಾಡಿ ಮಾಡಿ ಹಾಕ್ತೀವಿ. ಆ ಒಂದು ಕೈ ಹತ್ತಲ್ಲ. ಈಗ ಅದು ಪರಿಹಾರ ಇಲ್ಲ, ಏನಿಲ್ಲ, ಏನ್ ಮಾಡ್ಬೇಕು ನಾವು?
ಏನು ಸರ್ಕಾರದ ಏನು ಮಾಡಕತ್ತೀರಿ ನೀವು?
ಹಾ, ಏನ್ ಮಾಡ್ಬೇಕು? ಸರ್ಕಾರಕ್ಕೆ ಏನ್ ಮಾಡ್ಕಂದ್ರೆ ಅದಕ್ಕೆ ಪರಿಹಾರ ಕೊಡ್ಬೇಕು. ಆ ಬೀಜ ಇಲ್ಲಿ ಬಿತ್ತಕ ಅಗ್ರದ ಬೀಜ ಕೊಡ್ವಲ್ರು, ಬೀಜ ಇಲ್ಲ ಅಂತಾರ. ಎಲ್ಲಿ ಮಡ ತಂದು ಹಾಕೋಣ ರೊಕ್ಕನ?
ಏನಿಲ್ರಿ, ಈಗ ಎರಡು ಬೇರೆ ಬಿತ್ತಕ ಮತ್ತೆ ಹೋಗ್ಯಾವು. ಈಗ ಹೊಳ್ಳಿ ಶೇಂಗಾ ಬಿತ್ತಕತ್ತೀವಿ. ಅದಕ್ಕೇನು ಮಾಡ್ತೀರ ಮಾಡ್ರಿ ನೀವು.
ಹೆಸರು ಹಾಕಿ, ಹೆಸರು ಏನು ಹಾಕಿರಿ?
ಹೆಸರು ಹಾಕಿದ್ದೀವಿ ಎರಡು ಸರನು.
ಹ್ಞೂ ಹ್ಞೂ
ಎರಡು ಸರ ಹೆಸರು ಹಾಕಿದ್ದು ಹೋತು.
ಹ್ಞೂ
ಈ ಮೂರನೇ ಸಲ ಶೇಂಗಾ ಬಿತ್ತಕ್ಕೆ ಚಾಲು ಮಾಡ್ಯಾರ.
ಹ್ಞೂ ಮೂರು ಸಾವಿರ. ಮಳೆ ಆದ್ರೂ ಮತ್ತೆ ಇಷ್ಟು ಮಳೆ ಆಗೈತಲ್ಲ, ಚಲೋ ಇಲ್ಲನು?
ಚಲೋ ಇಲ್ರಿ, ಚಲೋ ಇಲ್ಲ ಯಪ್ಪ. ಬಾಡಿಗೆ ಒಂದು, ಗೊಬ್ಬರ ಒಂದು, ಮೂರು ಮಾಡಿ ಮಾಡ್ಬೇಕಾ ಜಡ ಆಗಿಬಿಟ್ಟೈತಿ.